ಎಲ್ರಿಗೂ ನಮಸ್ಕಾರ, DHANVIKA CREATIONSಗೆ ಸ್ವಾಗತ. ಇವತ್ತು ನಾನು ಹೊಸ ಕಲೆಕ್ಷನ್ sarees, ಅಂದರೆ ಈಗ ಸಮ್ಮರ್ ಸ್ಪೆಷಲ್ಗೆ, ಅಂದರೆ ಏನು ತುಂಬ ಹಾರ್ಡಾಗಿರೋದು, ಉಟ್ಕೊಳ್ಳೋಕೆ ತುಂಬ ಕಷ್ಟ ಆಗೋದು ಆ ಥರದ್ದು ಇರೋದಿಲ್ಲ. ಯಾಕೆಂದರೆ ಎಲ್ಲರಿಗೂ ಗೊತ್ತು, ತುಂಬ ಸಾಫ್ಟಾಗಿ ತುಂಬ ಈಸಿಯಾಗಿರಬೇಕು ಉಟ್ಕೊಂಡ್ರೆ ಸೀರೆ, ವೆಯ್ಟ್ ಇರಬಾರ್ದು, ಮತ್ತು ಹೊಸ ಡಿಸೈನು ಅಂತೆಲ್ಲ ಹುಡುಕ್ತಾ ಇರ್ತೀರ. ಸೊ ನಾನೆಲ್ಲ ಹೊಸ ಪ್ಯಾಟರ್ನಲ್ಲಿ ಫ್ರಮ್ ಮ್ಯಾನುಫ್ಯಾಕ್ಚರರ್ಸಿಂದ ಡೈರೆಕ್ಟ್, ಇಲ್ಲಿ ಎಲ್ಲೇ ನಿಮಗೆ ಡಿಸೈನ್ ಸಿಕ್ಕಲ್ಲ, ಹೊಸ ಡಿಸೈನಲ್ಲಿ ಬಂದಿರುವಂತಹ ಡೋಲಾ ಸಿಲ್ಕಲ್ಲಿ ಪ್ರಿಂಟೆಡ್ ಬಂದಿದೆ, ಡಿಫ್ರೆಂಟ್ ಪ್ರಿಂಟೆಡ್ ಸೀರೆಗಳು. ನಾನು ಆಲ್ರೆಡಿ ಸ್ಟೇಟಸಲ್ಲಿ ನಿನ್ನೆ ಎಲ್ಲ ಹಾಕಿದ್ದೆ. ಸೊ ಇವತ್ತು ನಾನು ಆ ಸೀರೆ ಎಲ್ಲ ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ಸ್ವಲ್ಪ ಹೆಲ್ಪ್ ಆಗುತ್ತೆ ವಿಡಿಯೋಲಿ ನೋಡಿದ್ರೆ ತಕ್ಷಣ ನೀವು ನೋಡಿ ತಗೋತೀರಾ ಅಂತ. ಆದರೂ ಬುಕ್ ಮಾಡಿದ್ದೀರಾ. ಸೊ ನಾನು ಇವತ್ತು ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ನನ್ನ ಅನಿಸಿಕೆ, ಅಭಿಪ್ರಾಯನ ನನ್ನ ಎಲ್ಲ ಪ್ರೀತಿಯ ಆತ್ಮೀಯರಲ್ಲಿ ನಾನು ಹಂಚ್ಕೊಬೇಕು ಅಂತಿದ್ದೀನಿ. ಏನಪ್ಪ ಅಂತಂದರೆ, ನಮಗೆ ಯಾವುದೇ ಒಂದು ನಮ್ಮಲ್ಲಿ ನಮ್ಮ ಲೈಫಲ್ಲಿ ಪರ್ಸ್ನಲ್ ಆಗೇ ಇರ್ಬೋದು, ಏನಾದರೂ ಒಂದು ಕಷ್ಟ ಪ್ರಾಬ್ಲಮ್ಸ್ ಇದೆ ಅಂದರೆ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಫಸ್ಟು ಶೇರ್ ಮಾಡ್ಕೊಳ್ಳೋದೇ ಯಾರೋ ಫ್ರೆಂಡ್ಸಿಗೋ, ಯಾರೋ ಪರಿಚಯ ಇರೋರಿಗೋ, ಎಲ್ಲೋ ಕೆಲಸ ಮಾಡೋ ಹತ್ರ ನಮ್ಮ ಕೊಲೀಗ್ಸಿಗೆ, ಅಥವಾ ಅಲ್ಲಿ ಯಾರಿಗೋ ಒಬ್ಬರು ಹೇಳ್ಕೊಡ್ತೀವಿ, ಈ ಥರ ಇದೆ, ಆ ಥರ ಇದೆ, ನಮ್ಮ ಮನೆಯಲ್ಲಿ ಆಗಿದೆ ಹೀಗಿದೆ ಅಂತ. ನಿಮಗೆ ಯಾರಿಗಾದರೂ ಆ ರೀತಿ ಹೇಳ್ಕೊಂಡು ಅದರಿಂದ ನಿಮಗೆ ಪರಿಹಾರ ಸಿಕ್ಕಿದೆಯಾ? ಖಂಡಿತ ಇಲ್ಲ ಅಲ್ವಾ? ಯಾರಿಗೂ ಅಷ್ಟೇ, ಯಾರದೇ ಪ್ರಾಬ್ಲಮ್ಮು ನಮ್ಮ ಸಂಸಾರದ ವಿಷಯಗಳನ್ನು ನಾವು ಹೇಳ್ಕೊಂಡಾಗ ಖಂಡಿತ ನಮ್ಗೆ ಯಾರಿಗೂ ಯಾರಿಂದನೂ ಅವ್ರಿಗೆ ಆದಂತಹ ಪ್ರಾಬ್ಲಮ್ ಅವ್ರಿಗೂ ಇರುತ್ತೆ. ಸೊ ನಾವು ಹೇಳ್ಕೊಂಬಿಟ್ರೆ ನಮಗೇನು ಅದರಿಂದ ಒಂದು ಸೊಲ್ಯೂಷನ್ ಆಗಲಿ ಒಂದು ಪರಿಹಾರ ಆಗಲಿ ಸಿಕ್ಕಲ್ಲ. ಏನೋ ಮನಸ್ಸಿಗೆ ತುಂಬ ದುಃಖ ಆದಾಗ ಹೇಳ್ಕೋಬೇಕು ಅಂತ ನಾವು ಹೇಳ್ಕೊಳ್ಬೋದು. ಆದರೆ ಖಂಡಿತ ಸ್ನೇಹಿತರೆ, ಮರಿಬೇಡಿ, ನೀವು ಏನೇ ಒಂದು ನಿಮ್ಮಲ್ಲಿರುವಂತಹ ನಿಮ್ಮ ಫ್ಯಾಮಿಲಿ ವಿಷಯನ ಹೇಳ್ಕೊಂಡಾಗ ಮುಂದೆ ನಿಮ್ಮ ಎದುರುಗಡೆ ಅಯ್ಯೋ ಪಾಪ ಹೌದಾ ಈಗ ಆಗ ಅಂತ ಕೇಳ್ಬೋದು ಅವರು, ಅನ್ಬೋದು, ನಿಮ್ಮ ಹತ್ರ ಹೇಳ್ಬೋದು, ಆ ರೀತಿ ಸಾಂತ್ವನ ಕೊಡ್ಬೋದು, ಹೇಳ್ಬೋದು. ಆದರೆ ನಿಮ್ಮ ಹಿಂದ್ಗಡೆ ಖಂಡಿತ ಆಡ್ಕೋತಾರೆ, ಅದನ್ನು ಆಡ್ಕೋತಾರೆ, ಅಯ್ಯೋ ಹೀಗಂತೆ, ಅಯ್ಯೋ ನೋಡು ಹಾಗಂತೆ, ಅಯ್ಯೋ ಹಾಗೆ ಅಂತ ಆಡ್ಕೋತಾರೆ. ಅದು ಮನುಷ್ಯನ ಕೆಟ್ಟ ಸ್ವಭಾವ ಅವ್ರದ್ದೇ. ಅದೇ ಹೇಳ್ತಾರಲ್ಲ, ಕಾಮನಾಗಿ ಎಲ್ರಿಗೂ ಗೊತ್ತಿರುತ್ತೆ, ಅವ್ರ ಮನೆಯಲ್ಲಿ ಯಾರೋ ಮನೆಯಲ್ಲಿ ಒಂದು ನೊಣ ಸತ್ತಿದ್ರೆ ಅಯ್ಯೋ ಪಾ ಸತ್ತೋಗಿದೆ ನೊಣ ಸತ್ತಿದೆಯಂತೆ ಅವ್ರ ಮನೇಲಿ ಅಂತಾರೆ. ಬಟ್ ಅವ್ರ ಮನೆಯಲ್ಲಿ ನಾಯಿನೇ ಸತ್ತು ಕೆಟ್ಟು ನಾರ್ತಾ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಅದರಲ್ಲೂ ನಾವು ಯಾಕಪ್ಪ ನಾನು ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಾವು ಹೆಣ್ಮಕ್ಳಲ್ಲೇ ಹಾಗೆ, ನಾವು ಹೆಣ್ಮಕ್ಳು ಬೇಗ ನಮ್ಮಲ್ಲಿ ಏನೇ ಒಂದು ಪರ್ಸ್ನಲ್ ವಿಷಯ ಇದ್ರೂ ಯಾರಿಗೋ ಅದು ಬಂದ್ಬಿಡುತ್ತೆ. ಹೆಣ್ಣು ಏನೋ ಒಬ್ಬರಿಗೆ ಹೇಳ್ಕೋಬೇಕು, ದುಃಖ ಯಾರ ಹತ್ರ ಹೇಳ್ಕೊಳ್ಳೋದು ಅಂತ. ಖಂಡಿತ ನಿಮ್ಗೆ ಆ ರೀತಿ ಅನಿಸಿದ್ರು ಕೂಡ ಹೇಳ್ಕೊಳ್ಳೇಬೇಕು ಅಂದರೆ ನೀವು ಒಬ್ಬರೇ ಕುತ್ಕೊಳ್ಳಿ, ಒಬ್ಬರೇ ಕುತ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅತ್ತು ಅಳಿ, ಹತ್ಕೊಂಡು ನಿಮಗೆ ಎಷ್ಟು ಮನಸ್ಸಿಗೆ ಸಮಾಧಾನ ಆಗುತ್ತೋ ಅತ್ತು ನೀವೇ ಅದನ್ನು ನನಗೆ ಈ ಥರ ಆಗ್ತಿದೆ ನೀವೇ ಮಾತಾಡ್ಕೊಳ್ಳಿ. ಅದರಲ್ಲೂ ಒಂದು ಪರ್ಸ್ನಲ್ ಡೈರಿ ಬರೆಯೋದು ಅಂತಿರುತ್ತಲ್ಲ, ತುಂಬ ಒಳ್ಳೆಯ ಅಭ್ಯಾಸ.
ಏನನ್ಸುತ್ತೋ ಅದನ್ನು ಬರೀರಿ. ಮತ್ತು ನಿಮಗೆ ನೀವೇ ಹೇಳ್ಕೊಳ್ಳಿ. ನಮಗೆ ಅಂತ ನಮ್ಮ ಆತ್ಮೀಯರು, ನಮ್ಮ ಸಂಬಂಧಿಕರು, ನಮ್ಮ ಅಥವಾ ಗಂಡನೋ ಮಕ್ಕಳು ತಾಯಿನೋ ಇದ್ದೇ ಇರ್ತಾರೆ. ಅವ್ರ ಹತ್ರ ಏನೋ ಒಂದು ಹಂಚ್ಕೋತೀವಿ, ಅದು ಒಂದು ಪರಿಹಾರನೋ ಒಂದು ನಮಗೆ ಮನಸ್ಸಿಗೆ ಒಂದು ಸಮಾಧಾನ. ಹಾಗಂತ ಯಾರೋ ಎಲ್ಲೋ ಕೆಲಸ ಮಾಡೋ ಹತ್ರ ಯಾರಿಗೋ ಹೇಳ್ಕೊಳ್ಳೋದು ಅದನ್ನು ದಯವಿಟ್ಟು ಮಾಡಬೇಡಿ. ಯಾವ ರೀತಿ ಅವಮಾನ ಮಾಡ್ತಾರೆ ಅಂದರೆ, ಒಂದು ರೀತಿ ಅವ್ರಿಗೆ ತಿನ್ನೋದಕ್ಕೆ ಬಾದಾಮಿ ಸಿಗ್ದಂಗಿರುತ್ತೆ. ಬಾದಾಮಿನ ತಿಂತಾರಲ್ಲ ಸವಿತಾ ಹೇಳಿದ್ದೇ ಹೇಳಿ ಅದನ್ನು ನಗ್ತಾ ನಗ್ತಾ ಗೇಲಿ ಮಾಡಿ ಆ ರೀತಿ ಆಡ್ಕೊಂಡು ನಗ್ತಾ ಇರ್ತಾರೆ. ಈವನ್ ನಮ್ಮ ಕಣ್ಣು ಮುಂದೆಯೇ ನಮಗೆ ಹೇಳ್ಕೊಂಡು ನಗುವಂಥವ್ರು ಇರ್ತಾರೆ. ಸೊ ಅದಕ್ಕೆ ಅದು ಬೇಡವೇ ಬೇಡ ರೀ. ಕಷ್ಟಪಡೋರು ನಾವು, ದುಡಿಯೋರು ನಾವು, ನೆಮ್ಮದಿಯಾಗಿ ನಿದ್ದೆ ಮಾಡೋರು ನಾವು. ನಮ್ಮ ಅನ್ನ ನಾವು ಹುಡುಕಿ ತಿನ್ನೋ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಭಗವಂತ ಕೊಟ್ಟಿರಬೇಕಾದ್ರೆ ನಮ್ಮ ಕಷ್ಟನ ಯಾರಿಗೋ ಯಾಕೆ ಹೇಳ್ಕೋಬೇಕು ಹೇಳಿ? ಯಾರಾದರೂ ಬಂದು ಪರಿಹಾರ ಕೊಡ್ತಾರಾ? ಯಾರೂ ಕೊಡಲ್ಲ ಅಲ್ವಾ? ಸೊ ಯಾರಿಗೇ ಆಗಲಿ ಇದು ಒಂದು ರೀತಿ ನೀವು ನಾನು ಹೇಳೋ ಮಾತನ್ನ ಕೇಳಿದ್ರೆ ಅನ್ಕೋಬೋದು ಹೌದು ಅಂತ. ಖಂಡಿತ ಪ್ರತಿಯೊಬ್ಬರಿಗೂ ಈ ಎಕ್ಸ್ಪೀರಿಯೆನ್ಸ್ ಆಗೇ ಆಗಿರುತ್ತೆ ಅಲ್ವಾ? ಸೊ ಖುಷಿಯಾಗಿರಿ, ಛಲ ಇರಲಿ, ನಾನು ಮುಂದೆ ಸಾಧಿಸ್ತೀನಿ. ನಾವು ಯಾರಿಗೂ ಮೋಸ ಮಾಡದೆ ದ್ರೋಹ ಮಾಡದೆ ದುಡಿದ್ರೆ ಖಂಡಿತ ನಾವು ನೆಮ್ಮದಿಯಾಗಿರ್ತೀವಿ. ಅಷ್ಟೇ ಸಾಕು ನಮಗೆ, ಯಾವ ಆಸ್ತಿ ಐಶ್ವರ್ಯ ಏನೂ ಬೇಡ ಅಲ್ವಾ? ಸರಿ, ಈಗ ಹೆಚ್ಚಿಗೆ ಮಾತಾಡೋದು ಬೇಡ. ಸೊ ನಾನೀಗ sarees ತೋರಿಸ್ತೀನಿ, ಕಲೆಕ್ಷನ್ಸ್ ನೋಡಿ. ಮತ್ತು ಲಾಸ್ಟ್ ಟೈಮ್ ನಾನು ಸ್ಟೇಟಸಲ್ಲಿ ಇನ್ನೊಂದು ಸ್ಯಾರಿ ಹಾಕಿದ್ದೆ, ಒಂದು 6 ಪೀಸ್ ಇತ್ತು, ಅದರಲ್ಲೂ ಹಾಕಿದ್ದೆ. ನೋಡಿ, ಬರೀ 2 sarees ಉಳಿದಿದೆ, ಇದು ಕೂಡ ಬುಕ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. 4 sarees ತುಂಬ ಕಡಿಮೆ ಪ್ರೈಸಲ್ಲಿ ಇದ್ದಿದ್ದಕ್ಕೆ ಖುಷಿಯಿಂದ ತಗೊಂಡ್ರು. ನಾನು 500ಗೆಲ್ಲ ಸೇಲ್ ಮಾಡಿದೆ. ಸಾಫ್ಟ್ ಮತ್ತು ಶೈನಿಂಗ್ ಇದೆ ಸೀರೆ, ಮತ್ತು ವಿತ್ ಬ್ಲೌಸು ತುಂಬ ಚೆನ್ನಾಗಿದೆ ಈಗ ಸಮ್ಮರ್ಗೆ. ಇನ್ನು 2 ಪೀಸ್ ಉಳ್ಕೊಂಡಿದೆ, ಬೇಕಿದ್ದರೆ ನೋಡಿ ಮೆಸೇಜ್ ಹಾಕಿ. 500 ರುಪೀಸ್ಗೆ ಇದನ್ನು ನಾನು ಸೇಲ್ ಮಾಡಿದ್ದೀನಿ. ಈಗ ನಾನು ಇದರಲ್ಲಿ ಸುಮಾರು ಒಂದು 9 ಪೀಸ 10 ಪೀಸ ಇದೆ. ನಾನೀಗ ಒಂದೊಂದೇ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ನೋಡಿ. ಮೇಲೆ ಬಾಲ್ಕನಿ ಬಾಗಿಲು ತೆಗೆದು ಸಣ್ಣ ಗಾಳಿ ಬೀಸ್ತಾ ಇದೆ, ಫ್ಯಾನೇ ಬೇಡ. ನೋಡಿ ಚೆನ್ನಾಗಿದೆ ಇದು, ಡಿಫ್ರೆಂಟ್, ತುಂಬ ಡಿಫ್ರೆಂಟಾಗಿದೆ ಪ್ರಿಂಟ್ ಎಲ್ಲ. ನೋಡಿ, ಒಂಥರ ಯೂನಿಕ್ ಡಿಸೈನು. ನಾವು ಹೆಣ್ಮಕ್ಳೇ ಹಾಗೆ ತುಂಬ ಫಸ್ಟ್ ಹುಡ್ಕೋದೆ ಹೊಸ ಡಿಸೈನ್ ಬಂದಿರಬೇಕು, ಯಾರ ಹತ್ರ ಇರಬಾರ್ದು ಆ ಥರ. ಒಂಥರ ಕಲರ್ ಎಲ್ಲ ಪ್ರಿಂಟ್ ನೋಡಿ ಡಿಫ್ರೆಂಟಾಗಿದೆ. ಏನದು ಹೆಣ್ಮಕ್ಳು ಮತ್ತು ಇದು ಒಂಥರ ಮಹಾರಾಷ್ಟ್ರ ಇದರಲ್ಲಿರ್ತಾವಲ್ಲ, ಜೈಪುರ್ ಥರ, ಆ ಥರ ಡಿಸೈನು. ಇದರಲ್ಲಿ ನಾನು ಮೊನ್ನೆನೇ ನಿಮ್ಗೆ ಹೇಳಿದ್ದೆ, ಜರಿ ಬಂದಿದೆ ನೋಡಿ. ಸೀರೆ ಪೂರ್ತಿ ಗೋಲ್ಡ್ ಜರಿ, ಸೀರೆ ಪೂರ್ತಿ ಗೋಲ್ಡ್ ಜರಿ. ಮತ್ತು ಈ ಥರ ಸೆರಗು ಬಂದಿರುತ್ತೆ. ಮತ್ತು ಬಾರ್ಡರು ಕೆಳಗಡೆ ನಾರ್ಮಲ್ ಈ ಥರ ಬಾರ್ಡರ್ ಬಂದಿರುತ್ತೆ, ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ತುಂಬ ವೆಯ್ಟ್ಲೆಸ್ಸು. ನಾನು ಹೇಳಿದ್ದೆ ಪ್ರೈಸ್ ನೋಡಿ. ಬ್ಲೌಸ್ ಅಷ್ಟೇ, ಇದೇ ಸೇಮ್ ಪ್ರಿಂಟು, ಸಣ್ಣ ಸಣ್ಣದು ಬಂದಿದೆ. ಇದು ಬ್ಲೌಸು ಸೆರಗು ಬರುತ್ತೆ ಇದು, ಮತ್ತು ಬಾರ್ಡರ್ ಹೀಗಿರುತ್ತೆ. ಕೆಳಗಡೆ ಸ್ವಲ್ಪ ಚಿಕ್ಕ ಬಾರ್ಡ್ರ್ ಬರುತ್ತೆ, ಮೇಲೆ ದೊಡ್ಡ ಬಾರ್ಡ್ರ್ ಬರುತ್ತೆ ಹೀಗೆ.
ಇದು ದೊಡ್ಡ ಬಾರ್ಡ್ರ್ ಬರುತ್ತೆ. ಸೊ ಇದು ನಿಮಗೆ ಓನ್ಲಿ ಜಸ್ಟ್ 850. ಬೇಗ ಬುಕ್ ಮಾಡಿಕೊಂಡ್ರೆ ಇನ್ನೂ ಸ್ಪೆಷಲ್ ಆಫರಲ್ಲಿ ನಿಮಗೆ 10% ಡಿಸ್ಕೌಂಟ್ ಇರುತ್ತೆ. 10% ಡಿಸ್ಕೌಂಟ್ ಜೊತೆಯಲ್ಲಿ ಮಿಸ್ ಮಾಡದೆ ತಗೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ. Only 850, only 850. ಮತ್ತು ನೀವು ಕಾಲ್ ಮಾಡಿ ಮೆಸೇಜ್ ಮಾಡಿದ್ರೆ 10% ಡಿಸ್ಕೌಂಟ್ ಇರುತ್ತೆ. ಹಾಗೆ ಇನ್ನೊಂದು ಎಲ್ಲ ಇದರಲ್ಲೇ ಸೇಮ್ ಪ್ಯಾಟರ್ನಲ್ಲೇ different different pattern, design pattern same, design ಬೇರೆ ಬೇರೆ ನೋಡಿ. ಇದು ಪಿಂಕ್ ಬಾರ್ಡ್ರ್ ಬಂದಿದೆ ಮತ್ತು ಡಿಫ್ರೆಂಟ್ ಇದೆ ನೋಡಿ. ಇಲ್ಲೂ ಅಷ್ಟೇ ಕಲಂಕಾರಿ ಒಂಥರ ಎಲ್ಲ ಇದು ಸೀರೆ ಎಲ್ಲ ಪೂರ್ತಿ. ಹಾಗೆ ಇದು ಪಿಂಕ್ ಬಾರ್ಡರ್, ಪಿಂಕ್ ಬಾರ್ಡ್ರ್ ಬಂದಿದೆ. ಸೇಮ್ ಬ್ಲೌಸು ಅಷ್ಟೇ, ಇದರಲ್ಲಿ ಸಣ್ಣ ಇದರಲ್ಲಿ ಡಿಸೈನ್ ನೋಡಿ. ಇದು ಬ್ಲೌಸು ತುಂಬಾ ಸಾಫ್ಟ್ ಇದೆ, ವೆಯ್ಟ್ ಇಲ್ಲ ಅಷ್ಟು, ಇದು ವೆಯ್ಟ್ ಎಲ್ಲ ಇಲ್ಲ ನೋಡಿ, ತುಂಬ ಸಾಫ್ಟ್ ಇದೆ ಸೀರೆ. ಈ ಸಮ್ಮರ್ಗೆ ಉಟ್ಕೊಳ್ಳೋದಕ್ಕೆ ಹೊಸ ಡಿಸೈನ್ ಅಲ್ಲೂ ಬೇಕು, ಮತ್ತು ಈಸಿಯಾಗಿ ಉಟ್ಕೋಬೇಕು. ಮತ್ತು ನೋಡಿ ಇದು ಬ್ಲೌಸ್ ಚೆನ್ನಾಗಿದೆ. Only 850, only 850. Message ಮಾಡಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಒಂದೊಂದು ನಾನು ಓಪನ್ ಮಾಡ್ತೀನಿ ಸ್ಯಾರಿ, ಯಾಕೆಂದರೆ ಮತ್ತೆ ಅದೇ ಅಷ್ಟು ನೀಟಾಗಿ ಫೋಲ್ಡ್ ಮಾಡೋದಕ್ಕೆ ಅಷ್ಟು ಇದಿರಲ್ಲ ನೋಡಿ. ಸೇಮ್ ಹಾಗೆ ಇದರಲ್ಲೂ ಅಷ್ಟೇ, ಇದು ಅಷ್ಟೇ ನೋಡಿ ಎಷ್ಟು ಡಿಫ್ರೆಂಟಾಗಿದೆ ಸೀರೆ. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೇಮ್ ಬರುತ್ತೆ, ಇದೂ ಹಾಗೆ ಬಾರ್ಡ್ರ್ ಬರುತ್ತೆ, ಸೇಮ್ ಜರಿ. ನೀವೆಲ್ಲ ಈ ಥರ ಪ್ಯಾಟರ್ನು ಬಂದಿದ್ದರೆ ಚೆಕ್ ಮಾಡಿ, ಯಾಕೆಂದರೆ ಇದು ಹೊಸ ಪ್ಯಾಟರ್ನ್ ಬಂದಿರೋದು. ಸೇಮ್ ಸೀರೆ ಪೂರ್ತಿ ಸಣ್ಣ ಸಣ್ಣ ಜರಿ ಬಂದಿರುತ್ತೆ. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಪಿಂಕಲ್ಲಿದೆ ಇದು. ಇದು ರೆಡ್ಡಲ್ಲಿದೆ ನೋಡಿ, ರೆಡ್ಡಲ್ಲಿದೆ. ಇದು ಅಷ್ಟೇ ಡಿಸೈನ್ ನೋಡಿ ಎಷ್ಟು ಯುನೀಕ್ ಆಗಿದೆ ಡಿಸೈನ್ ನೋಡಿ, ಎಷ್ಟು ಯುನೀಕ್ ಆಗಿದೆ ಡಿಸೈನ್ ಕಾಣಿಸ್ತಾ ಇದೆಯಲ್ಲ, ತುಂಬ ಡಿಫ್ರೆಂಟಾಗಿ. ನೀವು ಉಟ್ಕೊಂಡ್ರೂ ಕೇಳಬೇಕು ಎಲ್ಲಿ ತಗೊಂಡ್ರಿ, ಹೇಗಿದೆ ನೋಡಿ ಅಂತ, ಎಷ್ಟು ಚೆನ್ನಾಗಿದೆ ಅಂತ. ಆ ರೀತಿ ಇದೆ ನೋಡಿ, ಡಿಫ್ರೆಂಟಾಗಿದೆ. ರಾಜ ರಾಣಿ ಎಲ್ಲ ಸೀರೆನಲ್ಲೇ ಇದ್ದಾರೆ ಅಲ್ವಾ. ಸೊ ಸ್ಕ್ರೀನ್ಶಾಟ್ ತಗೊಳ್ಳಿ. ಇನ್ನೊಂದು ನೋಡಿ, ಇದು ಎಷ್ಟು ಡಿಫ್ರೆಂಟ್ ಇದೆ. ವಾ, ಎಲಿಫ್ಯಾಂಟ್ ಪ್ರಿಂಟ್ ನೋಡಿ ಏನು ಡಿಫ್ರೆಂಟಾಗಿ ಯುನೀಕ್ ಆಗಿದೆ ಡಿಸೈನ್, ತುಂಬ ಯುನೀಕ್ ಆಗಿದೆ. ಎಲ್ಲ ಡಿಫ್ರೆಂಟ್ ಕಲರ್ ಇರೋದ್ರಿಂದ ಸ್ಕ್ರೀನ್ಶಾಟ್ ತಗೊಳ್ಳಿ. ಇದಕ್ಕೆ ಸೆರಗಲ್ಲೂ ಅಷ್ಟೇ ಒಳ್ಳೆ ಪೇಂಟಿಂಗ್ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಸೇಮ್ ಇದು ಏನು ನೋಡ್ತಾ ಇದ್ದೀರಾ ಸೀರೆ, ಇದೇ ರೀತಿ ಬ್ಲೌಸು ಅಷ್ಟೇ ನೋಡಿ. ಇದು ಬ್ಲೌಸ್ ಸಣ್ಣ ಸಣ್ಣದು ಬರುತ್ತೆ, ಉಟ್ಕೊಂಡ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಜರಿ ಬಂದಿದೆ ಸೀರೆ ಎಲ್ಲ. ಸ್ಕ್ರೀನ್ಶಾಟ್ ತಗೊಳ್ಳಿ. Only 850, only 850.
ಬೇಕಿದ್ರೆ ಚೆಕ್ ಮಾಡಿ. ಹೊಸ ಕಲೆಕ್ಷನಲ್ಲಿ ಇದರಲ್ಲೇ ಬೇರೆ ಇದು ಮೆಟೀರಿಯಲ್ ಎಲ್ಲ ನಿಮಗೆ 1300 ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ಇದು ಅಷ್ಟೇ ಡಿಫ್ರೆಂಟಾಗಿದೆ ನೋಡಿ. ಆಗಲೇ ತೋರಿಸಿದ್ನಲ್ಲ, ಅದರಲ್ಲೇ ಬಾರ್ಡ್ರ್ ಕಲರ್ ಬೇರೆ ಮೋಸ್ಟ್ಲಿ. ಸೇಮ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. 850. ಇದು ಡಿಫ್ರೆಂಟಾಗಿದೆ ನೋಡಿ. ಸೇಮ್ ಹಾಗೇ ಬರುತ್ತೆ. ಓನ್ಲಿ 850. ಸೀರೆ ಪ್ಯಾಟರ್ನ್ ಡಿಸೈನ್ ಡಿಫ್ರೆಂಟ್ ಇರೋದ್ರಿಂದ ನಿಮಗೆ ಯಾವ ಡಿಸೈನ್ ಬೇಕೋ ವಿಡಿಯೋ ನೋಡಿ, ಇಮ್ಡಿಯೇಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸಿಮಿಲರ್ ಇರೋದಿಲ್ಲ, ತುಂಬ ಡಿಫ್ರೆಂಟ್ ಅಬ್ಸರ್ವ್ ಮಾಡಿ. ಡಿಸೈನ್ ಎಲ್ಲ ಬೇರೆ ಬೇರೆ ಇದೆ ನೋಡಿ. ಬ್ಲೌಸ್ ಸಣ್ಣ ಸಣ್ಣದು ಬ್ಲೌಸ್ ಬರುತ್ತೆ, ಅದೇ ದೊಡ್ಡ ದೊಡ್ಡ ಪಿಕ್ಚರು ಸ್ಯಾರಿ ಫುಲ್ಲು ಬರುತ್ತೆ. ಆಲ್ ಓವರ್ ಸ್ಯಾರಿ ಆ ಥರ ಇರುತ್ತೆ. ಇದು ಆಲ್ರೆಡಿ ನಾನು ತೋರಿಸಿದ್ದೆ, ಇದು ರೆಡ್ ಬಾರ್ಡ್ರಲ್ಲಿ ತೋರಿಸಿದೆ. ಸೇಮ್ ಎಲಿಫ್ಯಾಂಟ್ ಇದರಲ್ಲೇ ಬೇರೆ ಕಲರ್. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓನ್ಲಿ 850, ತುಂಬ ಕಡಿಮೆ ಬೆಲೆ. ಇದು ಒಂದು ಡಿಫ್ರೆಂಟಾಗಿದೆ. ರೆಡ್ಡಲ್ಲಿ ಪ್ರಿಂಟ್ ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ತುಂಬಾ ಡಿಫ್ರೆಂಟಾಗಿದೆ. ಎಲ್ಲ ಹೆಣ್ಮಕ್ಳು ಡಿಫ್ರೆಂಟ್ ಡಿಫ್ರೆಂಟಾಗಿರೋ ಚಿತ್ರಗಳು ನೋಡಿ. ಎಲ್ಲ ಪೇಂಟಿಂಗಲ್ಲಿ ನೋಡಿರ್ತೀವಲ್ವಾ, ಆ ರೀತಿ ಸೇಮ್ ಬರುತ್ತೆ. ಬ್ಲೌಸು ಸೇಮ್ ಹಾಗೇ ಸಣ್ಣ ಇದರಲ್ಲಿ ಬ್ಲೌಸ್ ತುಂಬ ಚೆನ್ನಾಗಿದೆ, ಯುನಿಕ್ಕಾಗಿದೆ. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓನ್ಲಿ 850. ಜೊತೆಯಲ್ಲಿ ನಿಮಗೆ 10% ಡಿಸ್ಕೌಂಟ್ ಸಿಗುತ್ತೆ, ಇನ್ನೂ ಕಡಿಮೆಗೆ ಸಿಗುತ್ತೆ. ಮಿಸ್ ಮಾಡಬೇಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೇಮ್ ಇದು ಅಷ್ಟೇ. ಓ, ಇದು ಫಿಶ್ ಎಲ್ಲ ಇದೆ ನೋಡಿ. ಏನೋ ಮೀನು, ಭರತನಾಟ್ಯ ಥರ ಡ್ಯಾನ್ಸ್ ಮಾಡ್ತಾ ಇರೋ ಥರ ಹೆಣ್ಮಕ್ಳು, ಡಿಫ್ರೆಂಟಾಗಿದೆ ಎಲ್ಲ ಸೀರೆ ಅಷ್ಟೇ. ಇದು ಡಾರ್ಕ್ ಪಿಂಕು, ಸೇಮ್ ಹಾಗೆ ಬ್ಲೌಸು ಬರುತ್ತೆ ಸಣ್ಣ ಡಿಸೈನಲ್ಲಿ. ಎಲ್ಲ ಸೀರೆಗಳಲ್ಲೂ ಒಂದು ರೀತಿ ಚಿತ್ತಾರ ಬಿಡಿಸಿರೋದೆಲ್ಲ ಚಿತ್ರಗಳು ಡಿಫ್ರೆಂಟಾಗಿದೆ. ಸೊ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇಷ್ಟು ಪ್ಯಾಟರ್ನ್ ಇದೆ. ಇನ್ನು ಮುಂದೆ ನಾನು ನೆಕ್ಸ್ಟು ತುಂಬ ಸಾಫ್ಟಾಗಿರುವಂತಹ ಸೀರೆಗಳು, ತುಂಬ ಸಾಫ್ಟ್ ಸೀರೆಗಳು, ಅದು ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಖುಷಿಯಿಂದ ತಗೊಂಡು ಮತ್ತೆ ಬೇರೆಯವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಅವರು ಮತ್ತೆ ಬಂದು ಶಾಪಿಂಗ್ ಮಾಡೋದೆಲ್ಲರೇ ಗೊತ್ತಾಗುತ್ತೆ ನಮ್ಮ DHANVIKA CREATIONSಲ್ಲಿ ಕ್ವಾಲಿಟಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ತುಂಬ ರೀಸನೇಬಲ್ ಪ್ರೈಸ್ ಇರುತ್ತೆ. ಇವಾಗ ಡ್ರೆಸ್ಸಸ್ ಹಾಕಿದ್ದೆ ನಾನು ಮೊನ್ನೆ, ಎಲ್ಲ ನೋಡಿ ಡ್ರೆಸ್ಸಸ್ ತೊಗೊಂಡಿದ್ರಿ. ಅವ್ರು ಹಾಕ್ಕೊಂಡಾಗ ಕೇಳ್ತಾ ಇದ್ರಂತೆ ಎಷ್ಟು, ಅವರು ಜಸ್ಟ್ 650 550 ಅಂದರೆ ನಮ್ಮಲ್ಲೇ ಇಲ್ಲ 650ನಾ ಇಷ್ಟು ಕಡಿಮೆ ರೇಟಾ ಇಷ್ಟು, ಇವಾಗ ನಮಗೆ ಅದೇ ಬೇಕು ಅಂತ ಮತ್ತೆ ನನಗೆ ಕಾಲ್ ಮಾಡಿದರು. ಖಂಡಿತ ಹೇಳ್ತೀನಿ, ಅವಾಗ ಸಿಕ್ಕಿದ ಪ್ರೈಸಲ್ಲಿ ಈವನ್ ನನಗೆ ತೊಗೊಂಬರೋ ಕೂಡ ನನಗೆ ಸಿಕ್ಕೋದಿಲ್ಲ. ಅಷ್ಟು ಕಡಿಮೆ ಬೆಲೆಯಲ್ಲಿ ನಾನು ಅವಾಗ ಆಫರ್ ಪ್ರೈಸಲ್ಲಿ ನಿಮಗೆ ಡ್ರೆಸ್ಸಸ್ ಕೊಟ್ಟಿದ್ದೆ. 550 650 with dupatta, 2 metre dupatta, top bottom ಎಲ್ಲನೂ ಅದು ಕಾಟನಲ್ಲಿ ಹಾಕ್ಕೊಂಡಾಗ ತುಂಬ ಪ್ಲೀಸ್ ಮ್ಯಾಮ್ ಬೇಕೇ ಬೇಕು ಅಂತ ಇವಾಗ ಕೇಳ್ತಾರೆ. ಅದಕ್ಕೆ ಹೇಳೋದು ತಡ ಮಾಡಬೇಡಿ. ನೋಡಿದ್ರಾ ಅದು ಆ ಕಡಿಮೆ ಬೆಲೆಗೆ ನಿಮಗೂ ಗೊತ್ತಿರುತ್ತೆ, ಅಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಸಿಕ್ಕಲ್ಲ, ಇವರು ಸುಮ್ಮನೆ ವಿಡಿಯೋ ಮಾಡಿ ಹಾಕ್ತಾರೆ ಅಂತ ಅನ್ಕೋಬೋದು. ತಗೊಳ್ತಾರಲ್ಲ, ತಗೊಂಡು ಆ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಅದರಲ್ಲೂ ನಿಮಗೆ ಮೆಸೇಜ್ ಹಾಕಿದ್ರು ನೋಡಿರ್ತೀರ. ತುಂಬ ಖುಷಿಯಿಂದ ತಗೊಂಡು ಹಾಗೆ ಒಬ್ಬರಿಂದ ಒಬ್ಬರಿಗೆ ಹೇಳ್ತಾ DHANVIKA CREATIONS ಯಾವಾಗಲೂ ಹೀಗೆ ಬೆಳೀತಾ ಇರಲಿ, ನೀವು ಖುಷಿಯಿಂದ ಹೀಗೆ ತಗೊತಾ ಇರಿ. ಬೇರೆ ಬೇರೆ ಕಲೆಕ್ಷನ್ಸು ಇನ್ನು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ, ಸ್ಟಡ್ಸು ಅದೆಲ್ಲನೂ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾವಾಗಲೂ ಅಷ್ಟೇ ದೇವ್ರನ್ನ ನಂಬಿ, ಸತ್ಯ ಧರ್ಮ ಅದು ಇಂಪಾರ್ಟೆಂಟು ನಮಗೆ. ಅದು ನಾವು ಚೆನ್ನಾಗಿ ನಾವು ಅದನ್ನು ಕಾಪಾಡಿದ್ರೆ ನಮ್ಮನ್ನು ಧರ್ಮ ಕಾಪಾಡುತ್ತೆ ಅಂತಾರಲ್ಲ ಹಾಗೆ. ಸೊ ಯಾವುದೇ ಒಂದು ಕೆಟ್ಟ ಮನೋಭಾವ ಇಲ್ಲದೆ ನಾವೆಲ್ಲರೂ ಖುಷಿಯಿಂದ ಇರೋಣ ಸಾಕು. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಚೆನ್ನಾಗಿ ಕಾಪಾಡಲಿ, ಎಲ್ಲ ಸದಾ ನಗ್ತಾ ಆರೋಗ್ಯವಾಗಿರಿ. Thank you so much.